ನರೇಂದ್ರ ಮೋದಿ ಅವರು 10 ವರ್ಷದಲ್ಲಿ ಮಾಡಿದ ಏಕಮಾತ್ರ ಸಾಧನೆ ಅಂದ್ರೆ ಏನೂ ಮಾಡದೆ ಎಲ್ಲವನ್ನೂ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳುವಂತಹ ಒಂದು ಹೊಸ ತರದ ರಾಜಕೀಯವಾದ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ದ್ವೇಷವನ್ನು ಬಿತ್ತುವಂತದ್ದು, ಇವೆಲ್ಲ ವಾತಾವರಣವು ಸೌಕಲ್ಲು ನಾಣ್ಯ ಕಳೆದು ಹೋಗ್ತಾ ಇದೆ. ಮೊದಲು ಆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅತಿ ಕೆಟ್ಟದಾಗಿ ಮಾತಾಡಿದವರು, ಇದರಿಂದ ದೇಶ ದಿವಾಳಿ ಆಗುತ್ತೆ ಅಂತ ಹೇಳಿದವರು, ಗ್ಯಾರಂಟಿಗಳನ್ನೇ ಛತ್ತೀಸ್ಗಢ ಚುನಾವಣೆಯಲ್ಲಿ, ಮಧ್ಯಪ್ರದೇಶ ಚುನಾವಣೆಯಲ್ಲಿ, ರಾಜಸ್ಥಾನ ಚುನಾವಣೆಯಲ್ಲಿ ಘೋಷಿಸ ಹೊರಟಿರೋದು ನೋಡಿದ್ರೆ ಕಾಂಗ್ರೆಸ್ಸಿನ ಫಾಲೋವರ್ ಆಗ್ತಿದೆ. 10 ವರ್ಷದಲ್ಲಿ ಅವ್ರು ಏನೆಲ್ಲ ಜುಮ್ಲಾಗಳನ್ನು ಹೇಳಿದ್ರು, 15 ಲಕ್ಷ ರೂಪಾಯಿ ಬಂದ್ಬಿಡುತ್ತೆ, ಕಪ್ಪು ಹಣ ಬರುತ್ತೆ, ಬಂಗಾರದ ರಸ್ತೆ ಆಗುತ್ತೆ, ಅದಾಗತ್ತೆ, ಇದಾಗತ್ತೆ, ಇಲ್ಲಾಗತ್ತೆ, ಅಲ್ಲಾಗತ್ತೆ. ಬಟ್ ಇವಾಗ ಏನ್ ಹೇಳ್ತಾರೆ, ಅಲ್ಲೆಲ್ಲೋ ಆಗಿದೆ, ನಮ್ಮಲ್ಲಿಲ್ಲ.
ಸರ್, ನರೇಂದ್ರ ಮೋದಿ ಅವರ 10 ವರ್ಷದ ಆಡಳಿತದ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ನರೇಂದ್ರ ಮೋದಿಯವರ 10 ವರ್ಷದ ಆಡಳಿತವನ್ನ ಹೇಳುವ ಮೊದಲು ನಾವು 2014ಕ್ಕೆ ಹಿಂದೆ ಹೇಗಿತ್ತು ಆಡಳಿತ ಅನ್ನೋದನ್ನ ಗಮನ ಹರಿಸ್ಬೇಕು. ಯಾಕಂದ್ರೆ ಅಭಿವೃದ್ಧಿ ಪರವಾಗಿದ್ದಂತಹ ಒಂದು ನ್ಯಾಯಸಮ್ಮತವಾದ ಸಾಮಾಜಿಕ ನ್ಯಾಯವನ್ನು ನಡೆಸುವಂತಹ ಒಂದು ಸರ್ಕಾರಗಳನ್ನು ಹೇಗೆ ಒಂದು ಕೋಮುವಾದಿ ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ, ಅಭಿವೃದ್ಧಿ ಶೂನ್ಯದ ಮೇಲೆ ಕಣ್ಣೊರೆಸುವ ಮಾಧ್ಯಮಗಳ ಅನ್ನ ಬಳಸ್ಕೊಳ್ಳುವ ಮೇಲೆ ಈ ತರಹದ ಹೇಗೆ ಬದಲಾಯಿಸಿದ್ರು ಅನ್ನೋದನ್ನ 10 ವರ್ಷ ಸಮಗ್ರವಾಗಿ ಅಧ್ಯಯನ ಮಾಡ್ಬೋದು. ಅಷ್ಟು ಮೆಟೀರಿಯಲ್ ಇದೆ. ನರೇಂದ್ರ ಮೋದಿಯವರು 10 ವರ್ಷದಲ್ಲಿ ಮಾಡಿದ ಏಕಮಾತ್ರ ಸಾಧನೆ ಅಂದರೆ ಏನೂ ಮಾಡದೆ ಎಲ್ಲವನ್ನೂ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳುವಂತಹ ಒಂದು ಹೊಸ ಥರದ ರಾಜಕೀಯವಾದ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಇನ್ನು 10 ವರ್ಷದಲ್ಲಿ ಜನಪರವಾದ ಯಾವ ಯೋಜನೆಗಳು ಬರದೇ ಹೋದಾಗ ಒಂದಿಷ್ಟು ಸಮಯ ಕಾಂಗ್ರೆಸ್ ಸಹ ಶೂನ್ಯದಲ್ಲಿತ್ತೇನೋ, ಬಟ್ ಕಾಂಗ್ರೆಸ್ ಈಗ ಒಂದು ಸಮರ್ಥವಾದ ನಿರ್ಧಾರಗಳು ಮತ್ತು ಸಮರ್ಥವಾದ ನಿಲುವುಗಳಿಂದ, ಜನಪರವಾದ ಗ್ಯಾರಂಟಿಗಳಿಂದ ಈಗ ಪ್ರತಿ ಜನರನ್ನ ತಲುಪ್ತಾ ಇದೆ. ಜನಪರ ನಿಲುವುಗಳೇ ಜನರಿಗೆ ಬಳಿಗೆ ಕಾಂಗ್ರೆಸ್ಸನ್ನು ಕರ್ಕೊಂಡು ಹೋಗ್ತಾ ಇದೆ. ಎಲ್ಲೋ ಒಂದು ಕಡೆ ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ದ್ವೇಷವನ್ನು ಬಿತ್ತುವಂಥದ್ದು, ಇವೆಲ್ಲ ವಾತಾವರಣವು ಸೌಕಲ್ಲು ನಾಣ್ಯ ಕಳೆದು ಹೋಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇವ್ಯಾವೂ ನಡೆಯೋದಿಲ್ಲ ಅನ್ನೋದು ಸ್ವತಃ ನರೇಂದ್ರ ಮೋದಿ ಅವರಿಗೆ, BJPಯವರಿಗೆ, ಕೇಂದ್ರ ಸರ್ಕಾರದಲ್ಲಿರುವ ಎಲ್ಲ ನಾಯಕರಿಗೂ ಮನದಟ್ಟಾಗಿರೋದಕ್ಕೆ ಈಗ ಕಾಣಿಸ್ತಾ ಇದೆ. ಎಲ್ಲೆಲ್ಲೋ ಅಲ್ಲಲ್ಲಿ ಗ್ಯಾರಂಟಿಗಳನ್ನು ಘೋಷಿಸ್ತಿಯಾರ ಅವರು. ಮೊದಲು ಆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅತಿ ಕೆಟ್ಟದಾಗಿ ಮಾತಾಡಿದವರು, ಇದರಿಂದ ದೇಶ ದಿವಾಳಿ ಆಗುತ್ತೆ ಅಂತ ಹೇಳಿದವರು, ಇದನ್ನ ಒಂದು ಪ್ರೊಪಗಾಂಡವನ್ನು ದೇಶ ದಿವಾಳಿ ಆಗುತ್ತೆ, ಬಿಟ್ಟಿ ಭಾಗ್ಯಗಳು ಅಂತೆಲ್ಲ ಹೇಳಿದವರು, ಕೊನೆಗೆ ಇಲ್ಲ, ಇದು ಜನಪರವಾದ ನಿಲುವುಗಳಿಂದ ನಾವು ಕಳೆದು ಹೋಗಬಲ್ಲೆವು, ಕಾಂಗ್ರೆಸ್ ಮತ್ತೆ ಹೊಸ ಥರದ ಒಂದು ಜನಪರವಾದ ಏನು ಹಿಂದೆ ಮಾಡಿತ್ತು 2014ಕ್ಕಿಂತ ಇದೆ, ಅದನ್ನೇ ಮತ್ತೆ ಪುನರಾವರ್ತಿಸುವ ಒಂದು ಕಾಲ ಬರ್ತಿದೆ ಅನ್ನೋದು ಮನಗಂಡಿರೋ BJP ಈಗ ಆ ಗ್ಯಾರಂಟಿ ಕಾರ್ಡ್ಗಳದ ಗ್ಯಾರಂಟಿಗಳನ್ನೇ ಛತ್ತೀಸ್ಗಢ ಚುನಾವಣೆಯಲ್ಲಿ, ಮಧ್ಯಪ್ರದೇಶ ಚುನಾವಣೆಯಲ್ಲಿ, ರಾಜಸ್ಥಾನ ಚುನಾವಣೆಯಲ್ಲಿ ಘೋಷಿಸಕ್ಕೆ ಹೊರಟಿರೋದು ನೋಡಿದ್ರೆ ಕಾಂಗ್ರೆಸ್ಸಿನ ಫಾಲೋವರ್ ಆಗ್ತಿದೆ, ಕಾಂಗ್ರೆಸ್ಸಿನ ಯೋಜನೆಗಳನ್ನು ಹಿಂದೆ ಬರ್ತಾ ಇದೆ. ಹಂಗಾಗಿ ಕಾಂಗ್ರೆಸ್ ಸಮರ್ಥವಾಗಿ ಮುಂದೆ ಬರ್ತಿರೋದು, ಮೋದಿಯವರ ಆಡಳಿತ ಸೌಕಲ ನಾಣ್ಯ ಆಗ್ತಿರೋದು, ಎಲ್ಲ ಯೋಜನೆಗಳು ವಿಫಲ ಆಗ್ತಿರೋದು. ಮುಂದಿನ ದಿನಗಳಲ್ಲಿ ಮೋದಿಯವರ ಅಥವಾ BJP ಸರ್ಕಾರಕ್ಕೆ ದುರ್ದಿನಗಳು ಖಂಡಿತ ಇದೆ. ಈ ದೇಶ ಮತ್ತೆ ಜನಪರ ನಿಲುವುಗಳಿಗೆ, ಸಾಮಾಜಿಕ ನ್ಯಾಯಕ್ಕೆ, ಸಮಾಜವಾದಕ್ಕೆ, ಸಹಬಾಳ್ವೆಗೆ, ಸಹಿಷ್ಣುತೆಗೆ, ಸಮಾನತಾವಾದಕ್ಕೆ, ಸರ್ವರ ಸ್ವಾತಂತ್ರ್ಯಕ್ಕೆ ಖಂಡಿತ ಬೆಲೆ ಕೊಡುವಂತಹ ವಾತಾವರಣ ಸೃಷ್ಟಿಯಾಗ್ತಿದೆ.
ಸರ್, ನರೇಂದ್ರ ಮೋದಿ ಅವರು ದೇಶವನ್ನು ಅಭಿವೃದ್ಧಿ ಮಾಡ್ತೀವಿ ಅಂತಂದು ಹೇಳಿ ಕೆಲವೊಂದು ಈ ಜನರಿಗೆ ಏನು
ಜುಮ್ಲಾಗಳು ಹೇಗೆ ಅಂದರೆ ನರೇಂದ್ರ ಮೋದಿ ಅವ್ರದ್ದು ಭಾರಿ ಚಂದ. ಆ್ಯಕ್ಚುಲಿ ನರೇಂದ್ರ ಮೋದಿ ಅಂತಲ್ಲ, ನರೇಂದ್ರ ಮೋದಿಯ ಹಿಂದೆ RSS ಎನ್ನುವ ಒಂದು ಈ ದೇಶದ ಇತಿಹಾಸವನ್ನು ಅಧ್ಯಯನ ಮಾಡಿ ಅದಕ್ಕೆ ಹೇಗೆ ಎಲ್ಲ ಡಿಸ್ಟರ್ಬ್ ಮಾಡ್ಬೋದು, ಹೇಗೆಲ್ಲ ಚ್ಯುತಿ ತಂದು ತಮ್ಮ ಅಜೆಂಡಾವನ್ನು ಇನ್ಸ್ಟಾಲ್ ಮಾಡ್ಬೋದು ಅಂತ ಒಂದು ಪ್ರಾಪರಾಗಿ ಯೋಚಿಸಿರುವಂಥ ಒಂದು ಸಂಸ್ಥೆ ವರ್ಕ್ ಮಾಡ್ತಿದೆ. ನರೇಂದ್ರ ಮೋದಿ ಫೇಸ್ ಅಷ್ಟೇ, ನರೇಂದ್ರ ಮೋದಿ ಹೋದ್ರೆ ನಾಳೆ ಇನ್ನೊಂದು ಫೇಸನ್ನು ಅವ್ರು ಸೃಷ್ಟಿ ಮಾಡಬಲ್ಲರು. ಇದು ಯೋಚನೆಗಳು ಹೇಗೆ ಅಂದರೆ ಶ್ರೇಣೀಕೃತ ಸಮಾಜವನ್ನು ಸೃಷ್ಟಿಸುವ, ಈ ದೇಶದಲ್ಲಿ ಬಡವರು ಮತ್ತು ಶ್ರೀಮಂತರ ಮಧ್ಯೆ ಒಂದು ದೊಡ್ಡ ಗ್ಯಾಪನ್ನು ಸೃಷ್ಟಿಸುವ ಒಂದು ಷಡ್ಯಂತ್ರ ಇದು. ಇದನ್ನ ನಾವು ನರೇಂದ್ರ ಮೋದಿ ಅವರಿಗೆ ಲಿಮಿಟ್ ಮಾಡೋಕ್ಕಾಗಲ್ಲ, ಅವ್ರು ನರೇಂದ್ರ ಮೋದಿಗೆ, ಎದುರಾಳಿಗಳು ನರೇಂದ್ರ ಮೋದಿ ಅವ್ರಿಗೆ ಲಿಮಿಟ್ ಮಾಡ್ಬೋದು. ನನ್ನ ಪ್ರಕಾರ ಇದೊಂದು ಒಂದು ತಂಡ, ಒಂದು ಗುಂಪು ಅಥವಾ ಒಂದು ದೊಡ್ಡ ಒಂದು ಷಡ್ಯಂತ್ರದ ತಂಡ ಇದನ್ನ ಇನ್ಸ್ಟಾಲ್ ಮಾಡ್ತಾ ಹೋಗ್ತಿದೆ. 10 ವರ್ಷದಲ್ಲಿ ಅವ್ರು ಏನೆಲ್ಲ ಜುಮ್ಲಾಗಳನ್ನು ಹೇಳಿದ್ರು, 15 ಲಕ್ಷ ರೂಪಾಯಿ ಬಂದ್ಬಿಡುತ್ತೆ, ಕಪ್ಪು ಹಣ ಬರುತ್ತೆ, ಬಂಗಾರದ ರಸ್ತೆ ಆಗುತ್ತೆ, ಅದಾಗತ್ತೆ, ಇದಾಗತ್ತೆ, ಇಲ್ಲಾಗತ್ತೆ, ಅಲ್ಲಾಗತ್ತೆ. ಬಟ್ ಇವಾಗ ಏನು ಹೇಳ್ತಾರೆ, ಅಲ್ಲೆಲ್ಲೋ ಆಗಿದೆ, ನಮ್ಮಲ್ಲಿಲ್ಲ, ಮತ್ತೆಲ್ಲೋ ಆಗಿದೆ. ಪ್ರತಿಯೊಬ್ಬನ ಹತ್ರ ನಿಮಗೆ ನರೇಂದ್ರ ಮೋದಿ ಕೇಂದ್ರ ಸರ್ಕಾರದ 10 ವರ್ಷದ ಯೋಜನೆ ಯಾವುದು ತಲುಪಿದೆ ಅಂದರೆ ಅವರ ತಲೆಯಲ್ಲಿ ಬರೋದು ಒಂದು ದೊಡ್ಡ ಶೂನ್ಯ, ಅದು ಬಿಟ್ಟರೆ ಬೇರೆ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನರೇಂದ್ರ ಮೋದಿಯವರ ಅಭಿವೃದ್ಧಿ ಬಗ್ಗೆ ಎಷ್ಟೇ ಹೇಳಿದ್ರು ಜನ ಕೇಳುವ ಪರಿಸ್ಥಿತಿಲಿ ಇಲ್ಲ. ಯಾಕಂದರೆ ಅದು ಜುಮ್ಲಾಗಳು, ನರೇಂದ್ರ ಮೋದಿಯವರ ಜುಮ್ಲಾಗಳು ಪ್ರತಿಯೊಬ್ಬರಿಗೂ ತಲುಪಿಯಾಗಿದೆ, ಶೂನ್ಯ ಅನ್ನೋದು. ಮಾಧ್ಯಮಗಳು ಎಷ್ಟೇ ಸುಳ್ಳನ್ನು ವೈಭವೀಕರಿಸಿ ಹೇಳಿದ್ರು, ವಿಚಾರಗಳನ್ನು ಯಾವುದೋ ಒಂದು ಮೇಜರ್ ಇಶ್ಯೂ, ಅಭಿವೃದ್ಧಿ ಹೀನ ಪರಿಸ್ಥಿತಿಯ ಬಗ್ಗೆ ಚರ್ಚೆ ಆಗ್ಬೇಕಾದ್ರೆ ಆ ಡಿವಿಯೇಷನ್ ಮಾಡೋಂಥದ್ದು, ವಿಷಯಾಂತರ ಮಾಡೋಂಥದ್ದು, ಅವೆಲ್ಲವೂ ಒಂದು ಪ್ರೊಪಗ್ಯಾಂಡ ಸ್ಟೈಲ್ಗಳು. ಅದನ್ನು ಜನಸಾಮಾನ್ಯರು ಅರ್ಥ ಮಾಡ್ಕೊತಾ ಇದ್ದಾರೆ. ಈಗ ಬಡವ ಮತ್ತು ಶ್ರೀಮಂತರ ಮಧ್ಯೆ ಒಂದು ದೊಡ್ಡ ಗ್ಯಾಪನ್ನು ಅಥವಾ ದೊಡ್ಡ ಅಂತರವನ್ನು ಏನು ನರೇಂದ್ರ ಮೋದಿ ಅವರು ಸೃಷ್ಟಿಸಿದ್ರು, ಅದನ್ನು ಕಾಂಗ್ರೆಸ್ನ ಗ್ಯಾರಂಟಿಗಳು ಏನು 2000 ರೂಪಾಯಿ ಮಹಿಳೆಯರಿಗೆ ಕೊಡುವಂಥದ್ದಾಗಲಿ, ಯುವ ನಿಧಿ ಆಗಲಿ, ಬಡವರಿಗೆ ಅಕ್ಕಿ ಕೊಡುವಂಥದ್ದಾಗಲಿ, ಹತ್ತಾರು ಯೋಜನೆಗಳು ಬೇರೆ ಬೇರೆ ಏನು ಘೋಷಿಸಿದ್ದಾರೆ, ಸ್ಕಾಲರ್ಶಿಪ್, ಈ ಥರದ್ದೆಲ್ಲವೂ ಆ ಗ್ಯಾಪನ್ನು ಫಿಲ್ ಮಾಡ್ತದೆ, ಆ ಅಂತರವನ್ನು ಕಡಿಮೆ ಮಾಡುವಂಥ ಯೋಜನೆಗಳು. ಹಾಗಾಗಿ ಜನಸಾಮಾನ್ಯರಿಗೆ ಅರ್ಥ ಆಗ್ತಿದೆ, ನಮಗೆ ನಮ್ಮ ಜನರಿಗೆ ಸರ್ಕಾರದ ಯೋಜನೆಗಳು ತಲುಪ್ತಾ ಇದೆ, ಜನರಿಗೆ ಆ ಯೋಜನೆಗಳಿಂದ ಪ್ರಯೋಜನ ಆಗ್ತಿದೆ, ಜನರ ಹೊಟ್ಟೆ ತುಂಬ್ತಿದೆ, ಜನರ ಮಸ್ತಿಷ್ಕವನ್ನು ತುಂಬ್ತಿದೆ. ಹಾಗಾಗಿ ನರೇಂದ್ರ ಮೋದಿಯವರ 10 ವರ್ಷದ ಅಭಿವೃದ್ಧಿ ಪರ ರಾಜಕಾರಣ ಅಲ್ಲ, ಅಭಿವೃದ್ಧಿ ಪರ ಹೇಳಿಕೆಯ ರಾಜಕಾರಣ ಸೌಕಲಾಗ್ತಿದೆ ಅಷ್ಟೆ.
ಸರ್, ಈಗ ಅಭಿವೃದ್ಧಿ.